ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ vlog ಇವಾಗ ಶುರು ಮಾಡ್ತೀವಿ ನೋಡಿ. ಅಂಬೇಡ್ಕರ್ ಗ್ರೌಂಡ್ ಹತ್ರ ಇದ್ವಿ. ವಾಕಿಂಗ್ ಕರ್ಕೊಂಡ್ಬಂದಿದ್ದಾರೆ ನಮ್ಮ ನೋಯರ್. ಅವ್ನು ಬಾಲ ಇದ್ದಂಗೆ ನಮ್ಮ ದಿವ. ಅವ್ರನ್ನ ಹಿಡ್ಕೊಂಡು ಓಡಾಡ್ತಾನೆ. ಎಷ್ಟೊಂದು ಜನ ಇದ್ದಾರೆ. ನಮ್ಮ ಎಲ್ಲಿ ಇಲ್ಲೇ ಬನ್ನಿರಿ, ಹಿಂಗೆ ಹೋಗೋಣ, ಹಂಗೆ ಬೇಡ, ಇನ್ನೊಂದು ರೌಂಡ್ ಹೋಗೋಣ. ಪಾಪನ ಹಿಡ್ಕೊಂಡು ಹೊಳ್ಕೆಲ್ಲ ಆಯ್ತಲ್ಲ. ದಿವ ಎತ್ಕೊಳ್ಳಿ ಅಂತ ಹಿಂಸೆ ಕೊಡ್ತಾವನೆ. ಅದಕ್ಕೆ ನಮ್ಮ ನವಿ ಎಲ್ಲೂ ಹೊರಗಡೆ ಬರಲ್ಲ ಅನ್ನೋದು. ಇವಾಗ ಸಂಡೇ ಆಗಿರೋದ್ರಿಂದ ಮನೇಲೇ ಇದ್ದು ಬೋರ್ ಹೊಡಿತೈತೆ ಅಂತ ಕರ್ಕೊಂಬಂದಿದ್ದಾರೆ. ಭಯ ಆದ್ರೆ ಹೆಂಗ್ ಹಿಡ್ಕೊಂಡ್ ಕೂತಾನೆ, ಬೀಳಿಸ್ಬಿಟ್ಟಿರ ಆಮೇಲೆ. ದಿವಾ
ಅದು ಆಡಕ್
ನಮ್ ಖುಷಿ ಆಟ ಆಡೋಂಥದ್ದು ಯಾವುದಿಲ್ಲ.
ಇದನ್ನೇ ಆಡಕ್ ಆಗಲ್ಲ ನಿನ್ ಕೈಲಿ.
ಅರ್ಧ ಗಂಟೆಗೆ ಸಾಕಾಗಿ ಹೋಗ್ತಾ ಇದೀವಿ ಈ ನಮ್ಮ ದಿವನಿಂದ. ಏನ್ ಮಗನೇ ಕಾಜು ಅಂದ್ರೆ ಏನೇ?
ಗೊತ್ತಿಲ್ಲ.
ಏನ್ ಮಗನೇ? ಇವನೇನ್ ಹೇಳ್ತಾನೋ ಗೊತ್ತಿಲ್ಲ ಗಾಯ್ಸ್. ಕಾಲು
ಕಾರು,
ಕಾರ್ ತೋರಿಸ್ಬಿಟ್ಟು ಕಾರು ಅಂತ ಅವನು. ಕಾರ್ ಎಲ್ಲ ಇದ್ ನನ್ನ ಹತ್ರ. ನಂದಲ್ಲ ಮಗನೇ ಅದು ಕಾರು, ನಂದಿದು ಬೈಕು.
ಸಣ್ಣ ಕಾರು.
ಓ, ಆಟ ಆಡೋ ಕಾರ ಯಾರು ಇಟ್ಕೊಂಡಿದ್ರು? ಬಾ, ಮನೇಲಿ ಐತೆ ಕೊಡಿಸ್ತೀನಿ ಬಾ. ಬೆಳಗ್ಗೆಯಿಂದ ನಿದ್ದೆ ಮಾಡಿಲ್ಲದ ಕಾರಣ ನಮ್ಮ ಖುಷಿ ಹೊರಗಡೆ ಒಯ್ದಿದ್ದಂಗೆ ನಿದ್ದೆ ಹೊಂಟೋದ.
ಅದು ಅವ್ರ ಅಪ್ಪ ಇದ್ದಾಗ.
ನಾನಿದ್ರೆ ನಿದ್ದೆ ಮಾಡಲ್ಲ. ಏನ್ ಕಾರು? ಮಧ್ಯಾಹ್ನ ಡೀಲ್ ಮಾಡಿದ್ದು ಗೈಸ್, ನನಗೆ ಇವಾಗ ಅರ್ಥ ಆಗ್ತೈತೆ. ನನಗೊಂದು ಕಾರ್ ಕೊಡ್ಸು ಮಗನೇ ಅಂತ ಡೀಲ್ ಮಾಡಿದ್ದೆ. ಅವನೇನು ಅನ್ಕೊಂಡೆ, ನಾನು ಕೊಡಿಸ್ತೀನಿ ಅಂತ ಅನ್ಕೊಂಬಿಟ್ಟು ಅವನೇ. ನಾನು ಹೇಳಿದ್ದು, ನೀನು ಬೆಳೆದು ದೊಡ್ಡನಾಗಿ ಓದಿ ಚೆನ್ನಾಗಿ ಕೆಲ್ಸಕ್ಕೆ ಸೇರ್ಕೊಂಡು ಅದ್ರಲ್ಲಿ ದುಡ್ದು ನನಗೊಂದು ಅಮ್ಮಂಗೊಂದು ತಮ್ಮಗೊಂದು ಕಾರ್ ಕೊಡ್ಸು ಅಂತ ಕೇಳಿದೆ ಗೈಸ್. ಅಂತ ಡೀಲ್ ಮಾಡ್ದೆ ಹಿಂಗೆ. ಡೀಲ್ ಡೀಲ್. ಇವಾಗ ನನ್ನನ್ನೇ ಕೊಡಂತ ಹಿಡ್ಕೊಂಡವನೆ.
ಅದು ಚಿಕ್ಕ ದೊಡ್ಡ ಕಾರು ಬೇಕಂತೆ.
ದೊಡ್ಡ ಕಾರ್ ಬೇಕಾ? ಬಾ ಕೊಡಿಸ್ತೀನಿ ಬಾ.
ಮನೇಲಿ ದೊಡ್ಡ ಕಾರು ಟೆರೆಸ್ ಮೇಲೆ ನಿಲ್ಸೋರಂತೆ, ತಗೊಂಡೋಗಿ ಆಮೇಲೆ ನೋಡೋಣ.
ಹೋಗೋಣ ಆಮೇಲೆ. ಇಲ್ಲೇ ಇರ್ತೀನಿ, ಮೇಲೆ ಬರ್ತೀಯಾ? ನೋಡಿ ಗೈಸ್, ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತು ನಮ್ಮ ನವಿಗೆ, ಅದಕ್ಕೆ ತಗೊಂಬಂದಿದ್ದೀನಿ. ಕೊಡ್ತಾ ಇದ್ದೀನಿ ತಗ. ಮಮ್ಮಿ ಕೊಡು, ಮಮ್ಮಿ ಕೊಡಿದ್ದೀನಾ? ಕೊಡ್ತೀನಿ. ಇಲ್ಲಿ ನೋಡೋಣ ಕೊಡ್ತಾನೋ ಕೊಡಲ್ಲ ಅಂತ. ಕೊಡು ಚಮಚ. ಅಮ್ಮ ಹೊಡೆದಾಕ್ಬಿಡ್ತಾಳೆ.
ಯಾರು ಕೇಳಿದ ಐಸ್ ಕ್ರೀಮ?
ಅಮ್ಮ
ಬೇಡ ನಂಗೆ, ನಂಗೆ ನೀರ್ ಬೇಕು.
ಕೊಡ್ಲಿಲ್ವ ನೀರು?
ಇಲ್ಲ.
ನೋಡಿ ಅವ್ನು ತಗೊಂಬಂದಲ್ಲ ಹಾಕ್ಬಿಟ್ಟು ಫ್ಯಾನ್ ಹಾಕ್ಬಿಟ್ಟು ತಿನ್ನು ಮಮ್ಮಿ. ಏನು ಬೇಡವೇ ನಿಂಗೆ?
ಇಲ್ಲ, ಬೇಡ, ನಂಗೆ ನೀರ್ ಬೇಕು ರೀ.
ನೋಡೋಣ ಗೈಸ್, ಐಸ್ ಕ್ರೀಮ್ ತಿಂತಾಳ ತಿನ್ನಲ್ವ ಅಂತ. ನೀರು ಕೊಟ್ಬಿಟ್ಟು. ಎಷ್ಟು ನೀರು ಕುಡಿದ್ರು ಕುಡ್ದಂಗೆ ಆಗಲ್ಲ. ಇದು ಇಷ್ಟು ಕುಡಿತಾಳ, ಇದೆಲ್ಲ ಒಂದು ಸ್ವಲ್ಪ ಬೆಚ್ಚಗದಂಗೆ ಆಗಿರುತ್ತೆ ಗೈಸ್. ಮನೇಲಿ ತಂದಿಟ್ಕೊಳ್ಳಿ ನೀರೇ ಬೇಕಾದ್ರೆ, ಬಿಸಿ ಬಿಸಿ ಆಗಿರುತ್ತೆ. ಒಂದು ಮಡಕೆ ತಂದು ಇಟ್ಕೋಬೇಕು, ಅದ್ರಲ್ಲಿ ನೀರು ಕುಡಿಯಂಗೆ. ಓಕೆ, ನಮ್ಮದು ಡೀಲ್.
ಚಿಕ್ಕ ಮಕ್ಳಂಗೆ ಕುಡಿತಾ ಇದ್ದಾಳೆ ಲಿಪ್ಸ್ಟಿಕ್ ಎಲ್ಲಾನು. ನಮ್ಮ ನವಿಗೆ ಈಗ ಹಾಕೊಂಡಿದ್ದಾರಲ್ಲ ಈ ಕಲರ್ ಡ್ರೆಸ್ಸು, ತುಟಿ ಹಾಕೊಂಡಿರೋ lipstick, favourite colour guys. Favourite ಅಂದರೆ ಫೇವ್ರೆಟ್. 100ಕ್ಕೆ 200 ಮಾರ್ಕ್ಸ್.
ಏನಾರ ಎಲ್ಲ ತೊಗೊಂಡೋಗಿ ಹೇಳ್ಬಿಟ್ಟಿಯ, ಏನು ತಿಳ್ಕೊಂಡಿಲ್ಲ ಅಂತ ಪರವಾಗಿಲ್ಲ.
ಏಯ್, ನಿನಗೆ ಮರೂನ್ ಕಲರ್ ಇಷ್ಟ ತಾನೆ? ಮತ್ತೆ ಇನ್ಯಾವ ಕಲರ್ ಇಷ್ಟ?
ಬ್ಲ್ಯಾಕ್. ನನ್ನ ಹತ್ರ ಇರೋ ಬಟ್ಟೆಲಿ ಬ್ಲ್ಯಾಕೇ ಜಾಸ್ತಿ ಇರೋದು ನನ್ನ ಹತ್ರ.
ಮರೂನು
ರೆಡ್, ಬ್ಲ್ಯಾಕ್, ಮೆರೂನ್ ಅಷ್ಟು ಇಷ್ಟ ಇಲ್ಲ.
ಯಾವತ್ತಿಂದ ಇಷ್ಟ ಇಲ್ಲ?
ತಲೆ ತಿಂಬಿಡಿ. ಹಾಕೊಳ್ಳೋ ಜಾಸ್ತಿ ಅಂದ್ರೆ ಈ ಕಲರ್ ಲಿಪ್ಸ್ಟಿಕ್, ಮೆರೂನ್ ಕಲರು.
ಹಾಂ ಹಾಂ, ಯಾಕೆ ಹಾಕತ್ತೀಯ? ಯಾಕೆ ಹಾಕತ್ತೀಯ ತಡಿ, ಯಾಕೆ ಹಾಕತ್ತೀಯ?
ಕುಂಕುಮನೂ ಅದೇ ಕಲರ್ ಇಷ್ಟ ನನಗಿಷ್ಟ, ನನಗೆ ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ ಅದಕ್ಕೆ.
ಅದು ಫೇವ್ರೇಟ್ ತಾನೆ ಹಂಗಂದ್ರೆ?
ಚೆನ್ನಾಗಿ ಕಾಣುತ್ತೆ ಅಂತ ಇಷ್ಟ ಅಷ್ಟೇನೆ.
ಹಾಂ
ಆಮೇಲೆ ಹಣೆ ಕುಂಕುಮ ಮೆರೂನ್ ಕಲರ್, ಅದೇ ಕುಂಕುಮ ಅದೇ ಹಾಕೊಳ್ಳೋದು ಜಾಸ್ತಿ. ಹಂಗ ಅನ್ಬಿಟ್ಟೆ ಅದು ಇಷ್ಟ ಅಂತ ಅಲ್ಲ.
ಹ್ಞೂ ಓಕೆ, ಐಸ್ ಕ್ರೀಮ್ ಬೇಡವಾ?
ರೆಡ್ ಕಲರು, ಬ್ಲ್ಯಾಕ್.
ಫುಲ್ ಗ್ಲಾಸ್ ಖಾಲಿ. ಮೋಸ್ಟ್ಲಿ ಡಯಟ್ ಮಾಡ್ತಾ ಇದ್ದಾಳೆ ಗೈಸ್, ಅದರಿಂದ ಬೇಡ ಅಂತಿದ್ದಾಳೆ.
ಇಲ್ಲ, ಎಂತದೂ ಇಲ್ಲ, ನೆನ್ನೆ ತಿಂದಿದ್ನಲ್ಲ.
ನೆನ್ನೆ ತಿಂದ ಪರವಾಗಿಲ್ಲ. ಅದು ಖಾಲಿ ಮಾಡಿ ಫಸ್ಟು, ಖಾಲಿ ಮಾಡಿ.
ಡಯಟ್ ಮಾಡ್ತಾ ಇದೀನಿ ಅಂದ್ರೆ ಫುಲ್ ಡಯಟ್ ಮಾಡ್ತಾ ಇಲ್ಲ.
ನೋಡಿ ಗೈಸ್, ಎಷ್ಟು ಕಸ ಅಂಟಿದ್ದಾರೆ ಮಕ್ಕಳು, ಕ್ಲೀನ್ ಮಾಡ್ಬೇಕು ಇವಾಗ. ಫಸ್ಟ್ ಇನ್ನು ಚೆಲ್ಲುತ್ತೆ ಚೆಲ್ಲುತ್ತೆ.
ಏನಮ್ದು ಇನ್ನ ಡಯಟ್ ಮಾಡ್ತಾ ಇದೀನಿ, ಫುಲ್ ಡಯಟ್ ಮಾಡ್ತಾ ಇಲ್ಲ.
ಹಾಂ ಹಾಂ, ಸ್ವಲ್ಪ ಸ್ವಲ್ಪ ಮಾಡ್ತಾ ಇದೆಯಾ?
ತಿಂತೀನಿ, ಅದೇ ತಕ್ಕನಾಗೆ ಇದ್ ಮಾಡ್ತೀನಿ.
ಡಯಟ್ ಮಾಡ್ತೀಯಾ? ವರ್ಕೌಟಾ? ನೋಡಿ ಗೈಸ್, ನಮ್ಮ ನವಿಯವ್ರಿಗೆ ಇಷ್ಟ ಅಂತ ಅವ್ರ ಅಮ್ಮ ಏನು ಮಾಡ್ಕೊಟ್ಟು ಕಳ್ಸಿದ್ದಾರೆ ಅಂತ ತಂಬಿಟ್ಟು ಶಿವರಾತ್ರಿಗೆ ಮಾಡಿರ್ತಾರಲ್ಲ ಅದು ನಮ್ಮ ನವಿಗೆ ಅಂದರೆ ತುಂಬ ಇಷ್ಟ ಅಂತೆ. ಬನ್ನಿ ತಿನ್ನಿ, ತಗೊಳ್ಳಿ. ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಯಾರಿಗಾರು ಬೇಕಿದ್ರೆ ನಮ್ಮ ಮನೆ ಹತ್ರ ಬನ್ನಿ ಗೈಸ್, ಒಂದು ಫ್ರೀಯಾಗಿ ಕೊಡ್ತೀವಿ. ಇದನ್ನೆಲ್ಲ ಪಾರ್ಸಲ್ ಮಾಡೋಕ್ಕಾಗಲ್ಲ. ನೋಡಿ ಮಲ್ಕೊಂಡೇ ತಿಂತಾ ಇದ್ದಾರೆ, ಅಷ್ಟು ಸೋಂಬೇರಿ ಆಗ್ಬಿಟ್ಟಿದ್ದಾರೆ ಪಾಪ. ನಮ್ಮ ನವಿಗೆ ಹುಷಾರಿಲ್ಲ. ಸೊ ಮನೆ ಕೆಲಸ ಎಲ್ಲ ನಾನೇ ಮಾಡ್ಕೊಡ್ಬೇಕು ಈಗ. ನೋಡಿ ಎಷ್ಟು ಕೆಲಸ ಕೊಡ್ತಾರೆ ನಮ್ಮ ದೇವರು ಹಾಗೂ ಖುಷಿಯವರು. ಖುಷಿಗೂ ಮತ್ತು ದೇವಂಗೂ ಇದ್ರಲ್ಲಿ ಹೊಡೆದಿದ್ದೀನಿ ಗೈಸ್ ಇವತ್ತು. ಏನು ಮಾಡ್ರು ಆಚೆ ಆಡಿಗೆ ಹೋಯ್ತಾರೆ ಇವತ್ತು. ಹೋಯ್ತೀರೇನು ಆಚೆಗೆ? ಆಚೆ ಹೋಯ್ತೀಯಾ? ಈ ಕೋಲು
ಹೋಗಲ್ಲ.
ಮೇಲೆ ಸಿತ್ಯಾ? ಆ ಕೋಲಲ್ಲಿ ಹೊಡಿತೀನಿ ತಗೊಂಬಂದು. ಹಾಂ, ಆಚೆ ಹೋದರೆ ಕುಯ್ದು ಕಬಾಬು ತಿಂದು ಬಿಡದೆ. ನಮ್ಮ ದೇವನ್ ಡೈಲಾಗ್ ಗೈಸ್, ಕುಯ್ದು ಕಬಾಬು, ಸ್ವೀಟ್ ಕಬಾಬು. ಹಾಂ, ಏನ್ ಕಡ್ಡಿ?
ಕಡ್ಡಿ ಹೌಸ್ ಮಾಡ್ಕೊ.
ಬಾಯಲ್ಲಿ ಕೈ ತಗೋಬಾ, ನೀನು ಅಲ್ಲಿ ಒರೆಸ್ಬೇಡ ಅದಕ್ಕೆ.
ಕೈ ತಕೋಗು. ಎಲ್ಲಿ ಎಲ್ಲಿ ತೊಳ್ಕೊತ ಕೈ? ನಿನ್ನ ಜಾಗ ಯಾವುದು ಕೈ ತೊಳೆಯೋದು? ನೋಡಿ ಗೈಸ್, ಇದು ತಗೊಂಬಂದ್ಬಿಟ್ಟು ನಾನು ಕಾಲು ಕಟ್ಟೋದಂತೆ. ನಾನೆಲ್ಲೂ ಓಡಾಡಬಾರ್ದು. ಬೆಳಗ್ಗೆಯಿಂದ ಹಿಂಗೆ ಮಾಡ್ತಾ ಇದ್ದಾನೆ ನನಗೆ. ನಮ್ಮ ನವಿಗೆ ಪ್ರತಿದಿನ ಹಿಂಗೆ ಮಾಡ್ತಾನಂತೆ. ಅವಳ ಪಾತ್ರೆ ತೊಳಿಬೇಕಾದ್ರೆ, ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ನಿಂತಿದ್ರೆ ಸಾಕು ಹಿಂಗೆ ಮಾಡೋದು.
ನಾ ಬಳೆ ನೋಡ್ಬೇಕು.
ಕೈ ಕಟ್ಬಿಟ್ಟು ಬಳೆ ಹೊಡೆದು ಹಾಕಾನೆ.
ಬಳೆ ಹಾಕ್ಬಿಡಿ.
ಈಗ ಕಾಲಲ್ಲಿರೋ ದಾರ ಕಟ್ಟಕ್ಕೆ ಹೋಯ್ತಾವನು. ಬಿಡು ಮಗನೇ, ಕಾಲೆಲ್ಲ ಮುಟ್ಟಬಾರ್ದು. ಬೇಡ, ಬಾಯಿ ತಗೊಂಬ, ಬಾಯ್ಲಿ ಬಾಯಿ ತಗೊಂಬ. ಅದಕ್ಕೆ ನಾನು ಕಟ್ಟಿಸ್ಕೋತೀನಿ, ನೀನು ಡೈಲಾಗ್ ಹೇಳು. ಕುಯ್ದು ಕಬಾಬು ಹೇಳವ.
ಕುಯ್ದಿ.
ಹ್ಞೂ ಹೇಳು, ನೋಡ್ಕೊಂಡು ಹೇಳು, ಹೇಳು.
ಕಬು. ಕುಯ್ದಿ.
ಹಾಂ, ಅಷ್ಟೇನಾ?
ಕಬು.
ಕುಯ್ದಿ ಕಬಾಬು ಅಷ್ಟೇನಾ? ತಿನ್ನಲ್ವಾ?
ತಿನ್ನಲ್ಲ.
ಯಾರು ತಿಂತಾರೆ?
ನಾನು.
ನಿನ್ನನ್ನೇ ಕುಯ್ದು ನೀನೇ ಕಬಾಬ್ ಮಾಡ್ಕೋತೀಯಾ? ಹಾಂ, ಹೋಗಿ ಬಾಯ್ ತಗೋ, ಹೋಗು ಬಾ.
ಗಟ್ಟೆ.
ಈಗ ಬಾಯ್ ತಗೋತಿ, ತೊಳೆಯಲ್ವಾ?
ತೊಳಲ್ಲ.
ನಾನು ತೊಳಸ್ತೀನಿ ಬಾ. ನೋಡಿ ಗೈಸ್, ನಾವಿಲ್ಲಿ ಕೂತಿದ್ವಾ, ಮಲಗಿದ್ನ. ನಾನು ಮೊಬೈಲ್ ಇಟ್ಕೊಂಡು ನಾನು ಏನಪ್ಪ ಲಿಪ್ಸಿಂಗ್ ಆಗೈತೆ ಅಂತ ಚೆಕ್ ಮಾಡ್ತಾ ಇದ್ದೆ. ಯಾಕೆ ಹಿಂಗಾಗೈತೆ? ಸಡನ್ ಆಗಿ ಎದ್ದು ಕುತ್ಕೊಂಡ್ಬಿಟ್ಟು, ಯಪ್ಪ, ಮಲಗಿದ್ದಾನೆ ಹೆಂಗೆದ್ದ ನೋಡು ಮಗನೇ.
ಜಿಚ್ಚಿ.
ನಮ್ಮ ದಿವ ನೀರು ಕುಡಿಯೋಣ ಅಂತ ಬಂದ, ಅವನು ಎದ್ಬಿಟ್ಟು ನಾವು ಮಾತಾಡಿರೋ ಸೌಂಡಿಗೆ ಎದ್ಬಿಟ್ಟು ಅವನು. ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಮೆಸೇಜ್ ಹಾಕಿರೋ ಗೈಸ್, ಕೊಡಿ
ತಡೀರಿ, ಇಲ್ಲೇ
ನೋಡಿ ಗೈಸ್, ಕೇಳ್ತಾ ಇದ್ದೀನಿ, ಕೊಡ್ತಾನೆ ಇಲ್ಲ. ತಡೀರಿ ತಡೀರಿ ಅನ್ಕೊಂಡು ಅದೇ ಕಣ್ರಿ. ಸೊ ಯಾರಾದರೂ ದಾನಿಗಳಿದ್ರೆ ಸಹಾಯ ಮಾಡಿ. ಅವ್ರದ್ದು ವೈಫಿಗೇನೋ ಕ್ಯಾನ್ಸರ್ ಇದೆಯಂತೆ. ಅವ್ರ ಹೆಸರು ಏನು, ಸಿದ್ದರಾಜಯ್ಯ KB ಎಂಬ ನೌಕರನ ಪತ್ನಿ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಮೂಲತಃ ಮೈಸೂರು ಜಿಲ್ಲೆ ನರಸೀಪುರ ತಾಲೂಕಿನವರಂತೆ. 6 ತಿಂಗಳಿಂದ ಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಮೈಸೂರಿನ ನಾರಾಯಣ ಆಸ್ಪತ್ರೆಯಲ್ಲಿ ವೆಚ್ಚ ಮಾಡಿದ್ದು ತುಂಬ ಪರಿಸ್ಥಿತಿ ಚಿಂತಾಜನಕವಾಗಿದ್ದು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಅವರಿಗೆ ಹೆಣ್ಮಗು, ಒಬ್ಬ ಗಂಡು ಮಗು ಇದ್ದಾನಂತೆ. ಸೊ ನಿಮ್ಮಿಂದ ಯಾರಿಗಾದ್ರೂ ಸಹಾಯ ಮಾಡೋಕ್ಕಾದರೆ ಸಹಾಯ ಮಾಡಿ. ಅವ್ರ ನಂಬರ್ ಇಲ್ಲಿ ಕೊಟ್ಟಿದ್ದಾರೆ, ಗೂಗಲ್ ಪೇ ಫೋನ್ಪೇ ನಂಬರು 9739613974.
ಅವರು ಓಡಿಸ್ಕೊಂಡು ನೋಡ್ಬೇಕಾಗತ್ತೆ. ಈ ನಂಬರ್ ಯಾರು ಹಾಕೋರು ಬಿಟ್ಟ.
ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೋಡ್ಕೊಳ್ಳಿ ಬೇಕಾರೆ. ಸೊ ನಿಮ್ಮಿಂದ ಯಾರಿಗಾದ್ರೂ ಸಹಾಯ ಮಾಡೋಕ್ಕಾದರೆ ದಯವಿಟ್ಟು ಮಾಡಿ. ಅವ್ರು ಕೇಳ್ಕೊಂಡಿದ್ರು ನಿಮ್ಮ ವ್ಲಾಗಲ್ಲಿ ಹೇಳಿ ಪ್ಲೀಸ್ ಅಂತ. ಸೊ ಮನೇಲಿದ್ರೆ ಏನಾದ್ರು ತಿನ್ನಬೇಕು ಅನ್ನಿಸ್ತಾನೆ ಇರುತ್ತಲ್ಲ,
ದಿವಿ ಇಲ್ಲ, ಈಗ ಅನ್ಸ್ತಾ ಇಲ್ಲ.
ಬಟ್ ನಿನಗೆ ಇವತ್ತು ಹುಷಾರಿಲ್ಲ ಅನ್ನಿಸ್ತಾ ಇಲ್ಲ. ಮಿಕ್ಕಿ ಟೈಮಲ್ಲಿ ಏನಾರು ತಿನ್ನಬೇಕು ಮುದ್ದು, ಏನಾರು ತಿನ್ನಬೇಕು ಮುದ್ದು ಅಂತಾನೆ ಇರ್ತಾಳೆ. ದಯವಿಟ್ಟು ಎತ್ಕೊಂಬಂದಿಡು, ಗ್ಲಾಸ್ ಹೊಡೆದಾಕ್ತಾನೆ ಪಾಪು. ಸೊ ಕೊಡಿ, ಅದರೊಳಗೆ ಚಮಚ ಹಾಕೊಂಡು ಆಟ ಆಡ್ತಾ ಇದ್ದಾನೆ.
ಯಾಕೆ ಮಗನೇ ಅರ್ಧ ಬರ್ಧ ನಿದ್ದೆ ಆಗಿ ಎದ್ಬಿಟ್ಟು ಅವನು ಹೊಡೆದಾಕ್ಬಿಟ್ಟು ಇಬ್ರು ಸೇರಿ ಹೊಡೆದಾಕ್ಬಿಡಿ ಅಣ್ಣ ತಮ್ಮದಿರ, ಆಯ್ತಾ?
ಅದು ಹೊಡ್ದಕ್ಕೆ ಗ್ಲಾಸು ಒಂದು ಆಡೋಡಕ್ಕೆ.
ಖುಷಿ ಅವಾಗ. ಸೊ ಮನೇಲಿ ಏನಾರು ಇದ್ರೂ ಹುಡುಕ್ತಾ ಇರ್ತೀವಿ. ಹಾಗೆ ಹಾಗೆ ಹಣ್ಣಿದೆ ಇಲ್ಲಿ, ಹಣ್ಣು ತಿನ್ನಲ್ಲ ನಾವು. ಇಲ್ಲಿ ದ್ರಾಕ್ಷಿ ಗೋಡಂಬಿ ಪಾಯಸಕ್ಕೆ ಅಂತ ತರಿಸಿದ್ರು ಅವತ್ತ, ಗೋಡಂಬಿ ಖಾಲಿ ಮಾಡಿದ್ದೀನಿ, ಇವಾಗ ದ್ರಾಕ್ಷಿ ಖಾಲಿ ಮಾಡೋಣ. ಓಕೆ ನಮ್ಮದು
ಏನಾರು ಮಾಡ್ಕೊಳ್ಳಿ, ಒಂಚೂರು ಜೀರಿಗೆ ನೀರು, ಜೀರಿಗೆ ಮತ್ತೆ ಸೋಂಪು ಹಾಕಿ.
ತಂದ್ಕೊಡೋರು ನೀವು ಬರಲ್ವಾ? ಹ್ಞೂ, ಕಾಫಿ ಬೇಕಾ?
ನೀರುಳ್ಳಿ ಸೋಂಪು ಜೀರಿಗೆ
ಬೇಯಿಸ್ಬೇಕು, ಹಂಗೆ ಕೊಡ್ಬೇಕು?
ಬೇಯಿಸ್ಬಿಟ್ಟು ಸೋಸ್ಬಿಟ್ಟು.
ಇದು ತಿಂದ್ಬಿಟ್ಟು ಮಾಡ್ಕೊಡ್ಲಾ?
ಪ್ಲೀಸ್ ಮದುವೆ, ನಂಗೆ ಆಯ್ತಲ್ಲ, ಹೊಟ್ಟೆ ನೋಯ್ತೈತೆ.
ಹ್ಞೂ ಸರಿ, ಓಕೆ, ವೈಟ್ 2 ಮಿನಿಟ್ಸ್. ನೋಡಿ ಗೈಸ್, ನಮ್ಮ ನವಿಯವ್ರು ಕೇಳಿದಂಥ ಜೀರಿಗೆ ಮತ್ತು ಸೋಂಪು ಹಾಕಿ ಒಂದು ಜ್ಯೂಸ್ ಮಾಡಿಕೊಡಿ ಅಂದರು, ಮಾಡ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ಕೊಡೋದಷ್ಟೇ, ಸೋಸ್ಬಿಟ್ಟು, ಬೇರೆ ಏನಿಲ್ಲ. ಪ್ರೆಗ್ನೆಂಟ್ ಇರೋರು ಡೆಲಿವರಿ ಟೈಮಲ್ಲಿ ಇದು ಕುಡಿದ್ರೆ ನಾರ್ಮಲ್ ಪಾಪ ಆಗುತ್ತೆ ಅಂತಾರೆ ಅಲ್ಲ ಮಧು? ನಮ್ಮ ಬೆಣ್ಣೆ ಹಾಕ್ಬಿಟ್ಟು ಕಾಯಿಸ್ಕೊಟ್ಟಿದ್ದು ನಮ್ಮ ನವಿಗೆ ಫಸ್ಟ್ ದಿವಂದ್ರಲ್ಲಿ ಕುಡ್ದಿದ್ಲು, ನಮ್ಮ ಖುಷಿದ್ರಲ್ಲಿ ಕುಡ್ದಿರ್ಲಿಲ್ಲ, ಅದಕ್ಕೆ ಆಪ್ರೇಷನ್ ಮಾಡಿಸ್ಕೊಂಡ್ಲು.
ಅದು ಬೆಣ್ಣೆ ಹಾಕಿ.
ನಿಜ ತಾನೇ?
ನಿಜ ಅಂತಾನೆ ಹೇಳಕ್ಕಾಗಲ್ಲ,
ಬಟ್ ದಿವಂದ್ರಲ್ಲಿ ಕುಡ್ಕೊಂಡು ಹೋಗಿಲ್ಲ, ಆಯ್ತೆಲ್ಲ ಕುಡಿಯೋಕ್ಕೆ ನೋವು ನೋವು ಅಂತಿದ್ರು ಕುಡ್ಕೊಂಡು ಹೋದ್ಲು.
ಬಿಡ್ಲಿಲ್ಲ.
ಖುಷಿದ್ರಲ್ಲಿ ಆಗಲಿಲ್ಲ ಕುಡಿಯೋಕ್ಕೆ ಅಂತ ಕುಡಿಲಿಲ್ಲ. ಇಲ್ಲ ಮುಂಚೆನೇ ಹೋಗಿ ಸೇರ್ಕೊಂಡಲ್ಲ, ಅದರಿಂದ 2 ದಿನ ಮುಂಚೆನೇ ಹೋಗಿ ಸೇರ್ಕೊಂಬಿಟ್ಟು
ಏನಂದ್ರೆ ನಂಗೆ ಜೀವನದಲ್ಲಿ ಮನೇಲೆ ತುಂಬಾ ನೋವು ಅನ್ಭವಿಸಿದ್ದೆ.
ಹಂಗಾರ ಹಂಗೆ ಕುಡ್ಕೊಂಬಿಟ್ಟು ಹೋದ್ಲು. ಆ ಪರವಾಗಿಲ್ಲ ಕುಡಿತೀನಿ ಅಂತ. ಖುಷಿದ್ರಲ್ಲಿ ನಾವೇ ತಪ್ಪು ಮಾಡಿದೆ, 2 ದಿನ ಮುಂಚೆನೇ ಹೋಗಿ ಅಡ್ಮಿಟ್ ಆಗಿ.
ನಾನೇನೆ ನಮ್ಮ ಅಪ್ಪ ಅಮ್ಮ ಎಲ್ಲ ಮನ್ಗಿದ್ರು, ಅಜ್ಜಿ ಎಲ್ಲ ಮನ್ಗಿದ್ರು, ಹೊಟ್ಟೆ ನೋವು ಬರ್ತಿದ್ರು, ಏನಾಗಲ್ಲ ಸುಮ್ನಿರಿ ಅಂತ ಹೇಳ್ಕೊಂಡು ವಾಶ್ರೂಮ್ಗೆ ಹೋಗೋದು ಮತ್ತೆ ರೂಮಿಗೆ ಬರೋದು ಮಾಡ್ತಿದ್ದೆ.
ಹ್ಞೂ, ದೇವಂದ್ರಲ್ಲಿ ಬರೋದು
ದಿವಂದ್ರಲ್ಲಿ ಭಯ ಆಗ್ತಿರ್ಲಿಲ್ಲ. ದಿವಂದ್ರಲ್ಲಿ ಫಸ್ಟ್ ಟೈಮ್ ಅಲ್ವಾ, ಎಲ್ಲರಿಗೂ ಭಯ ಆಗುತ್ತೆ ಫಸ್ಟ್ ಟೈಮ್ ಅಂತಾರೆ. ನಮ್ಗೆ ಫಸ್ಟ್ ಟೈಮೇ ಭಯ ಆಗ್ಲಿಲ್ಲ, ಸೆಕೆಂಡ್ ಟೈಮ್ ತುಂಬಾ ಭಯ ಆಗ್ತಿತ್ತು.
ಏನಾನ ಹೇಳ್ಬಿಟ್ಟಿದ್ರಲ್ವ, ಅದರಿಂದ ಭಯ ಆಗ್ತಿತ್ತು.
ದಿವಂದ್ರಲ್ಲಿ ಒಂಚೂರು ಭಯ ಪಡ್ತಿದ್ದೆ, ಅದು ಕೊರೋನಾ ಟೈಮ್ ಅಂತ ಭಯ ಪಡ್ತಿದ್ದೆ, ಅಷ್ಟು ಭಯ ಪಟ್ಟಿಲ್ಲ. ಇವ್ರ ಧೈರ್ಯ ಎಲ್ಲ ಹೇಳ್ತಿದ್ರು ಅವಾಗ, ಹೆಂಗ್ ಬರುತ್ತೆ ಹೊಟ್ಟೆ ನೋವು, ಏನು ಅನ್ಭೋಗ್ಸಿರ್ಲಿಲ್ಲ ದಿವಂದ್ರಲ್ಲಿ. ಅಂದ್ರೆ ಬಂತು ಒಂದ ಎಷ್ಟೊತ್ತು ಖುಷಿದ್ರಲ್ಲಿ ಅನ್ಭೋಗ್ಸ್ದಂಗೆ ದಿವಂದ್ರಲ್ಲಿ ಅನ್ಭೋಗ್ಸಿಲ್ಲ. ಅದೇ ಒಂಥರ ಖುಷಿ ನನಗೆ. ಅದ್ರಲ್ಲಿ ಒಂದ್ರಲ್ಲಿ ಒಂಚೂರು ನೋವೇ ಅನ್ಸ್ಲಿಲ್ಲ ನಮ್ ದಿವ.
ಹ್ಞೂ,
ಮುಂದೆ ತುಂಬಾ ನೋವು, ಹೊಟ್ಟೆಲಿ ಇದ್ದಾಗಿಂದನೂ ನೋವು ಅನ್ಭೋಗ್ಸಿದೀನಿ ಅವ್ನಿಗೆ. ತೂಕ ಎತ್ತಕ್ಕಾಗ್ತಿರ್ಲಿಲ್ಲ, ಹೊಟ್ಟೆನೇ ನನ್ ಭಾರ ನನ್ಗೆ ಎತ್ತಕ್ಕಾಗ್ತಾ ಇರ್ಲಿಲ್ಲ, ಅಷ್ಟು ಅನ್ಭೋಗ್ಸಿದ್ನಿ. ಈ ಟೈಮ್ ಈ ವರ್ಷದಲ್ಲಿ ಇವ್ನ ಹೊಟ್ಟೆಲಿ ಇದ್ನಲ್ಲ ಅವಾಗೆಲ್ಲ
ಎಲ್ಲಿ ಹೋಟೆಲಿದ್ದ ಇಷ್ಟೊತ್ತಿಗೆಲ್ಲ ಡೆಲಿವರಿ ಆಗಿತ್ತಲ್ಲ
ಅಂದ್ರೆ ಇದು
ಹೋಗೋದಕ್ಕಿಂತ ಮುಂಚೆ. ಸೊ ಇದು ರೆಡಿ ಆಗಿದೆ ಇವಾಗ, ಕೊಡೋಣ ಸೋಸ್ಬಿಟ್ಟು ಸಾಕಲ್ವಾ?
ಕೊಡ್ರಿ ಅವ್ನಿಗೆ.
ಸ್ವಲ್ಪ ಇದು ಕೂಲ್ ಆಗಲಿ, ಕೂಲ್ ಆದಮೇಲೆ ನಮ್ಮ ನವಿಯವರು ಕುಡಿತಾರೆ.
ಕೊಡವ ಕೊಡವ ಅಣ್ಣ.
ಎಷ್ಟು ಹಾಕ್ಬೇಕೋ ಗೊತ್ತಿಲ್ಲ, ಒಂದು ಲೋಟ ಮಾಡಿದ್ದೀನಿ ನೋಡಿ ಗೈಸ್. ನನಗೊಂದು ಹಣ್ಣು ಕೊಡಿ ಹಣ್ಣು ಕೊಡಿ ಅಂತ ಹಿಂಸೆ ಕೊಡ್ತಾ ಇದ್ದಾನೆ. ಅವ್ರ ಅಣ್ಣ ತಿಂತಾ ಇದ್ದಾನೆ.
ಅಯ್ಯಪ್ಪ, ವಿಡಿಯೋ ಮಾಡ್ತಿದ್ದೀಯ ಅಂತ ಕೊಟ್ಟಿದ್ದು ಮುದ್ದು, ಇಲ್ಲಾಂದ್ರೆ ಕೊಡ್ತಿರ್ಲಿಲ್ಲ.
ಕುಡಿದ್ಬಿಟ್ಟು ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ಬನ್ನಿ ಟೇಸ್ಟ್ ಮಾಡೋಣ ಯಾವ ರೀತಿ ಇದೆ ಅಂತ.
ಅದು ಸುಮ್ ಕೊಡು ಹುಡ್ಗಿ.
ಸುಡ್ತಾ ಇದೆ ಅಲ್ಲ ಗೈಸ್, ಹುಡುಗಿರು ಮಾತ್ರ ಕುಡಿಬೇಕಿದ.
ಹ್ಞೂ, ಹಂಗೆ.
ಬೆಲ್ಲ ಹಾಕ್ಲ ಒಂಚೂರ, ಸ್ವೀಟ್ ಆಗಿರುತ್ತೆ.
ಹೂ ಬೇಡ.
ಸೊ ಹಾಗೆ ಮೊನ್ನೆ ಒಂದು ಚಾಲೆಂಜ್ ವಿಡಿಯೋ ಮಾಡಿದ್ದಲ್ಲ ಗೈಸ್, ಅದನ್ನು ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನಮ್ಮ ನವಿ ಬೈತಾ ಕೂತಿದ್ದಾರೆ ನೋಡಿ, ಹೆಂಗೆ ಸೌಂಡ್ ಮಾಡ್ಕೊಂಡು ತಿಂತಾ ಇದೀನಿ ನೀನು ಅಂದ್ಬಿಟ್ಟು. ಸೊ ನಮ್ಗೆ ಅದೊಂಥರ ತಿಂದಂಗೆ ಅನ್ಸೋದಿಲ್ಲ ಅಂದ್ರೆ ತಿಂದಂಗೆ ಅನ್ಸಲ್ಲ. ಸೌಂಡ್ ಮಾಡ್ಕೊಂಡು ಕಾಫಿ ಕುಡಿಯೋದಾಗಲಿ, ಹಾಲು ಕುಡಿಯೋದಾಗಲಿ, ತಿನ್ನೋದಾಗಲಿ, ಅದೇನೋ ಒಬ್ಬೊಬ್ಬರು ಹಂಗೆ, ಒಬ್ಬೊಬ್ಬರು ಸೌಂಡ್ ಮಾಡ್ದಲ್ಲೇ ತಿಂತಾರೆ, ಅವ್ರಿಗೊಂಥರ ಡೀಸೆಂಟ್ ಆಗಿರಬೇಕು ಅಂತ. ನಮ್ಮ ನವಿ ಹಂಗೆ ಅಲ್ಲಿ ಬೆಳೆದು ಬಂದಿರೋದು ಆ ಥರ. ನಮ್ಗೆ ಹಂಗಲ್ಲ, ನಾವು ಸೌಂಡ್ ಮಾಡ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂದರೆ ನಮ್ಗೆ ಸಮಾಧಾನ ಅನ್ಸೋದು. ಇದು ಅಷ್ಟೇ, ಇದ್ರೊಳಗೆ ಏನಂದ್ರೆ ಏನಿಲ್ಲ, ಒಂಥರ ಚೆನ್ನಾಗಿಲ್ಲ. ಸುಮ್ಮನೆ ಕುಡಿಬೇಕು, ಕುಡಿತಾರೆ ನಮ್ಮ ನವಿ. ಸುಡ್ತಾ ಇದೆ, ತಣ್ಣಗೆ ಮಾಡ್ಬಿಟ್ಟು ಕೊಡ್ತೀನಿ.
ಅಲ್ಲ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ ಅಂತ.
ಹೌದಾ, ಓಕೆ. ನಮ್ಮ ಖುಷಿನೂ ನಮ್ಮ ದಿವನು ಸೇರ್ಕೊಂಬಿಟ್ಟು ಏನು ಮಾಡಿದ್ದಾರೆ ಗೊತ್ತಾ ಗೈಸ್, ಕಿಟಕಿ ತೆಗ್ದಿದ್ವು ಮಧ್ಯಾಹ್ನ, ತುಂಬ ಸೆಕೆ ಆಗ್ತಿತ್ತು ಅಂತ. ಬೆಂಗಳೂರಲ್ಲಂತೂ ಸೆಕೆ ಜಾಸ್ತಿ ಆಗಿದೆ, ನೀರಿಗಂತೂ ಬರಗಾಲ ಬಂದಿದೆ. ಸೊ ಹಾಗೆ ನಮ್ಮ ದಿವಾ ಮತ್ತು ಖುಷಿ ಸೇರ್ಕೊಂಡು ಕಿಟಕಿ ತಗೊಂಡು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಆಟ ಆಡ್ಕೊಂಡು ನಮ್ಮ ಖುಷಿದು ಹಾಲು ಬಾಟ್ಲನ್ನ ಕೆಳಗಡೆ ಬಿಸಾಕಿದ್ದಾರೆ. ಅವತ್ತು ಮುದ್ದೆ ಕೋಲು ಹಾಕಿದ್ರು, ಇವತ್ತು ಹಾಲು ಬಾಟ್ಲು. ಬಟ್ ಎಲ್ಲಿ ಬಿದ್ದಿದೆ ಅಂತ ಕಾಣಿಸ್ತಾ ಇಲ್ಲ ಇವತ್ತು. ಅವತ್ತನ ಅದ್ರ ಮೇಲೆ ಬಿದ್ದಿತ್ತು, ಕಾಣಿಸ್ತಿತ್ತು, ಹೋಗಿ ಎತ್ಕೊಂಬಂದು. ಇವಾಗ ಕಾಣಿಸ್ತಿಲ್ಲ. ಇವಾಗ ಹೋಗ್ಬಿಟ್ಟು ಇದು ಪ್ಯಾಂಪರ್ಸ್ ಖಾಲಿ ಆಗಿದೆ, ಪ್ಯಾಂಪರ್ಸ್ ತಗೊಂಡು ಹಾಗೆ ಒಂದು ಬಾಟ್ಲು ತಗೊಂಡು ಬರ್ತೀವಿ. ಬರ್ತೀರಾ ಮಗನೇ? ನಮ್ಮ ಖುಷಿನ ಕರ್ಕೊಂಡು ನಮ್ಮ ದೇವನ್ನೆಲ್ಲ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಬರೋದಕ್ಕೆ ನಮ್ಮ ನವಿಯವರು ಮನೆ ಕ್ಲೀನ್ ಮಾಡ್ಕೋತೀವಿ ಅಂತ ಪೊರ್ಕೆನೂ ಮರನೂ ಇಟ್ಕೊಂಡಿದ್ದಾರೆ. ನಾವು ಹೋಗಿ ಬರೋತಕ್ಕ ನಮ್ಮ ದಿವ ಸೈಲೆಂಟಾಗಿರ್ಬೇಕಲ್ಲ, ಅದಕ್ಕೆ ಮೊಬೈಲ್ ಹಾಕ್ಕೊಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಕೊಟ್ಟಿಲ್ಲ ಇವತ್ತು ನಾನು ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಇವಾಗ ಕೊಡಲೇಬೇಕು. ಇಲ್ಲಾಂದರೆ ನಾನು ಬರ್ತೀನಿ ಅಂತ ಕೂತಾನೆ ಬೈಕಲ್ಲಿ ಇಬ್ಬರು ಹೋಗೋಕ್ಕಾಗಲ್ಲ. ಮಕ್ಳು ಕರ್ಕೊಂಡು ಖುಷಿನೊಬ್ಬನ ಕರ್ಕೊಂಡು ಹೋಗ್ತೀನಿ, ಇವ್ರಿಗೆ ಫ್ರೀ ಆಗುತ್ತೆ. ಇದೆಲ್ಲ ಕ್ಲೀನ್ ಮಾಡ್ಕೊಂಬತ್ತಾ ಅವ್ರೆ. ಅಪೋಲೋಗೆ ಹೋಗೋಣ ಅಂತ ಹೋಗ್ತಾ ಇದ್ದು ಗೈಸ್. ಗಾಡಿ ಬೇರೆ ಒಳಗಡೆ ಹಾಕಿ ನಮ್ಮ ಮತ್ತೆ ತೆಗಿಯೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಮನೆ ಹತ್ರನೇ ಮೆಡಿಕಲ್ ಇದೆ ಕೆಳಗಡೆ, ಅಲ್ಲಿ ತಗೊಂಡು ಅದಕ್ಕೆ 5 5 ತಗೊಂಡಿದ್ದೀನಿ ಪ್ಯಾಂಪರ್ಸ್. ನಾವು ಇಷ್ಟೇ ಅಂದ್ರಿ ಅಂತ ಬೈತಾರೆ. ಅಲ್ಲಿಗೆ ಹೋದರೆ ಅಪೋಲೋಗೆ ಹೋದರೆ ಫುಲ್ ಒಂದು ಬಂಡಲೇ ತಗೊಂಬರ್ಬೋದು, ಕಡಿಮೆ ಬೀಳುತ್ತಲ್ವ. ಅಲ್ಲೋ ಮಗನೇ, ಕೆಳಗಡೆ ಹೋದ್ರೆ ಇಷ್ಟು ಗಾಳಿ ಬೀಳಿಸಲ್ಲ ಗೈಸ್, ಇಲ್ಲಿ ಬಂದರೆ ತಂಪಾಗುತ್ತೆ. ಇಲ್ಲೇನೇ ಇರಬೇಕು ಅನ್ಸುತ್ತೆ ಆಚೆ ಕಡೆನೇ, ಹೊರಗಡೆಗೆ ಹೋಗೋಕ್ಕೂ ಇಷ್ಟ ಆಗಲ್ಲ. ನಾನು ಬರೋ ಹೊತ್ತಿಗೆ ನಮ್ಮ ನವಿ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದಾರೆ. ಸೊ TV table clean ಮಾಡ್ತಾಯಿದ್ದಾರೆ. Very good baby. ಇಲ್ಲಿ ಪ್ಯಾಂಪರ್ಸ್ ಸಾಕಾ? ಏನು ಹೇಳಿಲ್ಲ, ವೀಡಿಯೋ ಮಾಡ್ತಿದ್ದೀವಿ ಅಂತ ಏನು ಹೇಳಿಲ್ಲ ಗೈಸ್. ಇಲ್ಲಾಂದರೆ ಇಷ್ಟೇ ಎಷ್ಟು ತಂದಿದ್ಯಾ ಯಾವಾಗ ಅಂತ ಬೈದಿರೋಳು. ಅವರಪ್ಪ ಬತ್ತಿದಂಗೆ ಮೊಬೈಲ್ ಹೆಂಗೆ ಕೊಟ್ಟ ನೋಡಿ ಗೈಸ್. ಅವರಪ್ಪಂಗೆ ಎಷ್ಟು ಹೆದ್ರಿಕತಾನೆ ನಮ್ಮ ದಿವ ಅಂದರೆ ಆಗಲಿ ಖುಷಿನೂ ಆಗಲಿ.
ನೋಡಿ ರಾತ್ರಿ ಆಗಿದೆ, ನೀರು ಬರ್ತಿರ್ಲಿಲ್ಲ ಎಷ್ಟು ತನಕ, ಇವಾಗ ಬಿಟ್ಟಿದ್ದಾರೆ. ಇವಾಗ ನಮ್ಮದು ಕ್ಲೀನಿಂಗ್ ಕೆಲಸ. ನಮ್ಮ ನವಿ ರಾಣಿ ಥರ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಓಕೆನಾ? ನೋಡಿ ಗೈಸ್, ಎಲ್ಲನೂ ಕ್ಲೀನ್ ಮಾಡಿ ಕೊಟ್ಟಿದ್ದೀನಿ ನಮ್ಮ ನವಿ ಅವ್ರಿಗೆ. ಇವಾಗ ಏನಿದ್ರೆ ಅವ್ರ ಕೆಲಸ ಜೋಡಿಸ್ಕೊಳ್ಳೋದು. ಪಾಪ ಅವೆಲ್ಲ ಕುಡ್ದಲ್ಲ, ಅದು ಕಮ್ಮಿ ಆಯ್ತಾ ಹೊಟ್ಟೆ ನೋವು?
ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಅದಕ್ಕೆ ನಾನು ಕುಡಿ.
ಹ್ಞೂ ಜೋಡಿಸ್ಕೊತೀರಾ? ಎಷ್ಟು ನೀರು ಕುಡಿದ್ರು ನೀರು ಕುಡ್ದಂಗೆ ಆಯ್ತಾ ಗೈಸ್. ಇನ್ಮೇಲೆ ಫ್ರಿಡ್ಜಲ್ಲಿ ಒಂದು ಗ್ಲಾಸ್ ನೀರು ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೆ ನಮ್ಮ ನವಿಗೆ. ನೀರು ಗ್ಲಾಸಲ್ಲಿ ಇಟ್ಬಿಟ್ರಿ, ಒಂದು ಮಡಕೆ ತಂದು ಕೊಡಿ ಅಂತ. ನಾನು ಬೆಳಗ್ಗೆ ಹಂಗೆ ಅಂತಿದ್ದೆ, ಮಡಕೆ ತರೋಣ ಅಂತವ. ತಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ಮಗ ನೋಡಿ ಜ್ಯೂಸ್ ಕುಡಿತಾ ಇದ್ದಾನೆ. ಐಸ್ ಹಾಕೊಂಡು ನೀರು ಕುಡಿಯತ್ತೆ ಇದ್ದೀನಿ.
Mango, mango,
ಅಷ್ಟು ಕೋಲ್ಡಿಲ್ಲ, ಬಿಸಿ ಬಿಸಿ ನೀರು ಮನೇಲಿರೋವೆಲ್ಲ.
ಯಾವ್ದು ಮಗ್ನೆ ಅದು? ಯಾವ ಜ್ಯೂಸ್ ಕುಡಿತಿದ್ದೀರಾ?
ಇನ್ನೊಂದೇನು ಗೊತ್ತಾ ಗೈಸ್, ಜ್ಯೂಸ್ ಬೇಕು ಅಂತ ಹೋಗ್ಬಿಟ್ಟು ಪಕ್ಕದ ಮನೇಲಿ ಹೋಗಿ ಇಸ್ಕೊಂಬಂದು ತೋರಿಸ್ತೀನಿ ರೀ.
ಯಾವ ಜ್ಯೂಸ್ ಅದು? ಯಾವ ಜ್ಯೂಸು?
ಮ್ಯಾಂಗೋ ಜ್ಯೂಸ್ ಕೊಡಿ ಅಂತ ಹೋಗ್ಬಿಟ್ಟು ಪಕ್ಕದ ಮನೇಲಿ ಹೋಗಿ ಇಸ್ಕೊಂಬಂದಿದ್ದೀನಿ ಗೈಸ್. ಅವ್ರು ಫುಲ್ ಬಾಟ್ಲನ್ನೇ ಕೊಟ್ಟು ಕಳಿಸಿದ್ದಾರೆ.
ಯಾವ ಜ್ಯೂಸ್ ಮಗ್ನೆ ಅದು?
mango,
ಎಲ್ಲ ಫ್ರೂಟ್ ಮಿಕ್ಸ್ ಮಗ್ನೆ.
ಬಿ ನ್ಯಾಚುರಲ್ ಮಿಕ್ಸೆಡ್ ಫ್ರೂಟ್ ಮಗನೇ ಅದು.
tutu,
ನಿನ್ನೆ ಹೋಗಿ ಇಸ್ಕೊಂಬಂದ, ಅವನೊಬ್ಬನೇ ಕುಡ್ದಿದ್ದಾನೆ ಗೈಸ್, ಕೊಟ್ಟಿಲ್ಲ ನಮ್ಗೆ ಯಾರಿಗೂ. ನಾನೊಂಚೂರು ಕುಡ್ದೆ ಕಿತ್ಕೊಂಡು ಅಷ್ಟು ಬಿಟ್ಟರೆ.
ನಾನ್ ಕುಡಿಯೋದೇ ಇಲ್ಲ ಫ್ರೆಂಡ್ಸ್.
ಮ್ಯಾಂಗೋ ಜ್ಯೂಸ್ ಇದೆ, ಅವ್ರ ತಾತ ತಂದು ಕೊಟ್ಟಿರೋದು, ಅದು ಬೇಡವಂತೆ, ಇದು ಚೆನ್ನಾಗಿರುತ್ತಂತೆ.
ಇಲ್ಲಿ,
ಕುಡಿಯಪ್ಪ ನೀನೇನೆ. ಐತೆ ಇನ್ನ ಖಾಲಿನಾ? ಕೊಡು ನೋಡ್ತೀನಿ.
ಅಪ್ಪ ಕುಡ್ಕೊಳತ್ತೆ ಮಗ್ನೆ.
ಹಾಂ ಆಯ್ತು, ಕುಡಿ ಕುಡಿ ಕುಡಿ. ಒಂದೇ ಸಲ ಇತ್ತು ಎಲ್ಲ ಹೆಂಗೆ ಕುಡಿಯೋದು ಏನು?
ಹಾಲ್ನ ಹೆಂಗ್ ಕುಡಿತಾನ ಗೊತ್ತಾ?
ಹಾಂ
ಲೋಟ ಹಿಂಗ್ ಎತ್ಕೊಂಡ್ರೆ ಕೆಳಗೆ ಇಳ್ಸಲ್ಲಪ್ಪ ಹಂಗ್ ಕುಡಿತಾನ ಹಾಲ.
ಹೌದಾ, ತಣ್ಣ ಮಾಡ್ಕೊಡ್ತೀಯ ಅದನ್ನೇ.
ಹ್ಞೂ, ಬೆಚ್ಚಗಿರ್ಬೇಕು ತಣ್ಣಗಾದ್ರೆ.
ಹ್ಞೂ
ಯಾತೆ ಕಾರಣ ಕುಡಿಯಲ್ಲ ತಣ್ಣಗಾದ್ರೆ ಫುಲ್ಲು ಬೆಚ್ಚಗಿರ್ಬೇಕು ಫ್ರೆಂಡ್ಸ್ ಅವನಿಗೆ.
ಹ್ಞೂ ನಂತರ ನನಗೂ ಬಿಸಿ ಇರಲೇಬೇಕು, ಏನಾದ್ರು ಊಟ ಆಗಲಿ ತಿನ್ನೋದಲ್ಲಿ ಕುಡಿಯೋದಾಗಲಿ. ಸಾಕಾ, ಮಿಕ್ಕಿದ ನಾಳೆಗೆ ಮಡ್ಗೋಣ ಅಂತ.
ಪಾಪ,
ಪಾಪ ಕಿತ್ಕೊತಾನ.
ಅದು ಹೆಂಗೆ ಹೇಳ್ತಾನೆ ಹೋಗಿ ಪಕ್ಕದ ಮನೆಗೆ, ಅಕ್ಕ ಮ್ಯಾಂಗೋ ಜ್ಯೂಸು.
ಅಪ್ಪನ ಹೆಸರು ಏನು ಮಗ್ನೆ? ಅಪ್ಪನ ಹೆಸರು ಏನು ಹೇಳು ಬೇಗ.
ಗೊಂಗಿ,
ಗಾನ್ವಿ ಅಲ್ಲ, ಅಪ್ಪನ ಹೆಸರೇನು?
ಅಪ್ಪನ ಹೆಸರು ವಿಜಯ್.
ಬಿಡೈ,
ವಿಜಯ್.
ಅಮ್ಮನ ಹೆಸರು
ಗೊಂಗಿ,
ಗಾಂಬಿ.
ನವಿ ನವಿ ಚೆನ್ನಾಗಿದೆ.
ಗಾನವೇ ಎಲ್ಲ ಬರಲ್ಲ, ಗಾಂಬಿ.
ರವಿ, ಅಪ್ಪ,
ಖುಷಿ.
ಅಪ್ಪನ ಹೆಸರು ವಿಜಯ್.
ವಿಜಯ್, ಪಾಪು,
ವಿಜಯ್ ಅಲ್ಲ, ವಿಜಿ ಅಂತ ಹೇಳು, ವಿಜಿ. ಪಾಪ ಅಲ್ಲ, ಖುಷಿ.
ವಿಜಯನ ವಿಜಯನ ಖುಷಿ.
ಪಾಪು, ಕುಟಿ,
ಖುಷಿ.
ನಿನ್ನ ಹೆಸರು?
ದಿವಾ.
ದಿವ,
ದಿವಿತ್.
ದಿವ,
Very good.
Divith, Very good ಮೊನ್ನೆ.
Good,
Oh done.
done, okay, bye.
Okay, bye.
Love you.
Love you ಹೇಳ್ತಾನೆ ಹೇಳ್ತಾನೆ.
Tuta,
ರಾತ್ರಿ ಮಲ್ಕೋಬೇಕಾರೆ ಲವ್ you ಹೇಳ್ಬಿಟ್ಟು ಮಲ್ಕೊಳ್ಳೋದಪ್ಪ.
Love you.
ನಾನು Love you ಮೊನ್ನೆ.
Lovely, Lovely,
lovely.
I hate you, hate you ಹೇಳು.
ತೆಗಿ ಮಗನೇ.
ತಗಿ, ಅವ್ರು ಹೊಡಿತಾರೆ ಮೊನ್ನೆ, ಬ್ಯಾಡ್ ಬಾಯ್ ಅಂತಾರೆ. ಯಾರ್ ಬ್ಯಾಡು?
ಬೇಡ ಗುಡ್ಡ.
ಹೇಳು ಬೇಗ.
ಗುಡ್ ಬಾಯ ಬ್ಯಾಡ್ ಬಾಯ?
ಗುಡ್ಡ ಬ್ಯಾಡ? ಗುಡ್ ತಾನೆ ನೀನು?
Good.
ಯಾರ್ ಬ್ಯಾಡು?
Good.
ಯಾರ್ ಬ್ಯಾಡ್?
ಖುಷಿ.
Papa. Bella, Bella.
ಏನ್ ಚಲ್ದ?
ತಾತನ ಹೆಸ್ರೇನು? ತಾತನ ಹೆಸ್ರೇನು?
Tata.
ಅಜ್ಜಿ ಹೆಸರು?
ಅಜ್ಜಿ ಹೆಸ್ರು?
Go.
ಗೊಂಬಿ ಅಂತ.
ಅಜ್ಜಿ ಹೆಸರು?
ಅಲ್ಲಿ ಮಾಮನ ಹೆಸರು? ಮಾಮ, ಮಾಮ ಊರು.
Gogi.
ಅಯ್ಯ, ಕರೆಕ್ಟಾಗಿ ಹೇಳ್ಬೇಕು. ಊರು ಮಾಮ.
ಏನ್ ಹೆಸರು?
ಫೋಟೋದಲ್ಲಿ ತೋರಿಸ್ತೀನಿ, ಫೋಟೋದಲ್ಲಿ ತೋರಿಸ್ತೀನಿ, ಹೇಳ್ಬೇಕು.
ಫೋಟೋ ತೋರ್ಸಿದ್ರೆ ನೋಡ್ಕೊಂಡು ಹೇಳ್ತಾನ ಅವನು.
ಅಂದ್ರೆ ಮಾಮ ಗೊತ್ತಾಗಲ್ವಲ್ಲ ನನ್ ಮಗಿಗೆ, ಫೋಟೋದಲ್ಲಿ ತೋರಿಸ್ತೀನಿ ಅಂದ್ರೆ ಅವ್ರ ಹೆಸರು ಹೇಳ್ಬೇಕಾಯ್ತಾ? ಓಕೆನಾ?
Okay.
ಇದ್ಯಾರಿದು?
Mama.
ಆ ಮಾಮನ ಹೆಸ್ರೇನು?
Mama.
ಹಂಗ ಅದು ರೋಹಿತ್ಗೆ ಹಂಗ ಅಂತಾನೆ. ನಿದ್ದು ಫೋಟೋ ಇಲ್ವಲ್ಲ ನನ್ ಮಗದು. ಯಾರಿದು?
Mama.
ಅದೇ ಮಾಮನ ಹೆಸ್ರೇನು? ಕೇಳಿಸ್ಕೊಂಡ್ರಾ?
ನೀತು.
ನಿತ್ತು. ಅವನಿಗೆ ಇದುವರೆಗೂ ಮಾಮ ಅಂತಾನೆ ಹೋಗಲ್ಲ ಫ್ರೆಂಡ್ಸ್. ಅವನು ಹೋದಾಗ ನಿತ್ತು. ಅದ್ಯಾರು? ಅದು ಮಾಮನೆಯ.
Mama.
ಇಷ್ಟು ಜನ ಮಾಮಂದಿರಯ್ಯ.
ಇದು.
ಹಾ, ಎಲ್ಲ ಮಾಮಂದಿರಯ್ಯ.
ಇದು.
ನಮ್ ಫೋನ್ ನಜ್ಜಿ ಪಿಜ್ಜಿ ಮಾಡಾಕ್ಬಿಟ್ಟಿದಾರೆ ಫ್ರೆಂಡ್ಸ್. ಕೇಳಿ ಬೀಳ್ಸೋದು ಹೊಡ್ದಿ ಹೊಡ್ದಿ. ಎಷ್ಟ್ ಚೆನ್ನಾಗಿರೋ ಫೋನ್.
ಲಾಕ್ ಮಾಡು, ಕಾಣುತ್ತೆ ಲಾಕ್ ಮಾಡಿದ್ರೆ.
ಆಟೆ.
ನಮ್ ಫೋನ್ ಸ್ಥಿತಿ ಎಲ್ಲ ಫುಲ್ ಹೊಡೆದಾಕಿರೋದು ಅಪ್ಪ ಮಗ.
ಸುತ್ತ ಹೊಡೆದೋಗಿದೆ ಗೈಸ್.
ನಮ್ ಖುಷಿ ಅಷ್ಟೊಂದಿಲ್ಲ, ಇವ್ರಿಬ್ರೇ ಜಾಸ್ತಿ ಅಪ್ಪ ಮಗ.
ಓಕೆ, ಒಳ್ಳೇದಾಗ್ಲಿ.
ಇಲ್ಲಿ. ತೂತ.
ಹಾಕ್ಸ್ಕೊಟ್ಟೆ ಇಲ್ಲ ಖುಷಿ. ಇದ್ರಲ್ಲಿ ಹಾಕ್ಸಿದ್ದಲ್ಲ ಮೋದಿ ಇದನ್ನ ಅವಾಗ್ಲಿಂದ ಹಾಕ್ಸೇ ಇಲ್ಲ.
ಹಾಕ್ಸ್ಕೊಡಲ್ಲ, ಹಾಕ್ಸ್ಕೊಡಲ್ಲ.
ಯಾಕೆ ಹಾಕ್ಸ್ಕೊಡಲ್ಲ?
ತುಂಬ ದಿನ ಆದ್ಮೇಲೆ ಗಜ ಫಿಲಮ್ ನೋಡ್ತಾ ಇದೀವಿ ಗೈಸ್.
ನಾವಿವತ್ತು 3-4 ಫಿಲಮ್ ನೋಡಿದೀವಿ ಫ್ರೆಂಡ್ಸ್.
ಹಳೆ ಸಿನಿಮಾಗಳೇ ನೋಡ್ತಾ ಇದೀವಿ, ಹೊಸ ಸಿನಿಮಾಗಳು ಯಾವ ಇಷ್ಟ ಆಗ್ತಿಲ್ಲ ಯಾಕೋ.
ನಮ್ ಖುಷಿ ನೋಡಿ ಹೆಂಗಿದ್ದಾನೆ ಪಾಪನಲ್ಲಿ, ತುಂಬಾ ಗುಂಡ್ಗುಂಡಕ್ಕಿದ್ದಾನೆ.
ತೋರಿಸಿ. ಕ್ಯೂಟ್.
ಗುಡ್.
ಕ್ಯೂಟ್ ಅದು, ಬೂಟ್ ಅಲ್ಲ.
ಬೆಳಗ್ಗೆ ಯಾವುದು ಸೂರ್ಯವಂಶ ನೋಡ್ದಲ್ಲ?
ಅಲ್ಲ, ಯಜಮಾನ.
ಯಜಮಾನ. ಏನೇನು ನಿನ್ನೆ ಕಣೆ ಅದು.
ಬೆಳಗ್ಗೆ ಬೆಳಗ್ಗೆ ಏ ನೆನ್ನೆನಾ? ಕರೆಕ್ಟ್, ನೆನ್ನೆ ನೋಡಿದ್ದು. ನಿನ್ನೆ ರಾತ್ರಿ ಅಲ್ವಾ?
ನೆನ್ನೆ ರಾತ್ರಿ ಅನ್ಕೋತಿದ್ದೆ, ಎಷ್ಟು ಒಳ್ಳೊಳ್ಳೆ ಸಾಂಗು, ಎಷ್ಟು ಒಳ್ಳೊಳ್ಳೆ ಸಿನಿಮಾ, ಇವಾಗ ಯಾಕೆ ಅಂಥ ಸಿನಿಮಾಗಳು ಬರಲ್ಲ, ಅಂಥ ಸಾಂಗ್ಗಳು ಬರಲ್ಲ ಅಂತ ಅನ್ನಿಸ್ತಿತ್ತು.
ಮುದು ಇಲ್ಲಿ ನೋಡು.
ನಾವು ಸಿನಿಮಾಗೆ ಹೋಗಿ ನೋಡಿದ್ರೆ ತಾನೇ ಅಂಥ ಸಿನಿಮಾಗಳು ಬರ್ತಾವಿಲ್ಲ ಅನ್ನೋದು ಗೊತ್ತಾಗೋದು.
ಹೆಂಗವನೆ ಕೂಗೆ. ಖುಷಿ ತುಂಬಾ ಕಪ್ಪಿದೆ ಫ್ರೆಂಡ್ಸ್. ಹುಡ್ತಾಗ ದಿವಾ ರೆಡ್ ಉಟ್ಬಿಟ್ಟಿದ್ದ ಹುಡ್ತಾಗ್ಲೇ ಅಲ್ಲ ಮುದ್ದು, ಫುಲ್ಲು ಬ್ಲ್ಯಾಕ್.
ಕುಚ್ಚಿ.
ಇವಾಗ ವೈಟ್ ಆಗೋನೆ. ಹೆಂಗ್ ನಿಂತ ನೋಡಿ ಒಬ್ನೇ ಈಗ ಕೂತ್ಕೊಬಿಡ್ತು.
ಖುಷಿ ಖುಷಿ ಖುಷಿ.
ಬರೀ ಫೋಟೋ
ಇವಾಗೆಲ್ಲ ಖುಷಿನೇ ಇಷ್ಟಪಡ್ತಾರಪ್ಪ ಜಾಸ್ತಿ. ಈಚೆ ಕಡೆ ಬಂದು ಕೂತಿದ್ರೆ ಒಳಗಡೆ ಕುತ್ಕೊಳಕ್ಕಾಗ್ಲಿಲ್ಲ ಒಂದು 5 ನಿಮಿಷ, ಅಷ್ಟು ಸೆಕೆ. ಇಲ್ಲಿ ಬೀಸೋ ಗಾಳಿ ಮನೆ ಒಳಗೆ ಬೀಸಲ್ಲ.
ಏನಿದು
ಅಲ್ಲಿ ಕಿಟಕಿ ಕೊಡ್ಬೇಕಾಯ್ತು ಟಿವಿ ಹತ್ರ. ಟಿವಿನ ಈ ಕಡೆ ತಿರುಗಿಸ್ಕೊಂಡು ನೋಡ್ಕೊಂಡು ಕೂತಿದ್ವಿ, ತಂಪಾದ ಗಾಳಿ ತಗೊಂಡು. ಖುಷಿ ಬಾರ ಒಳಗೆ, ಮಿಕ್ಕಿ ಟೈಮಲ್ಲಿ ಆಚೆ ಬತ್ತೀಯಾ?
ಬಿಜಿ ಜಗದೀಶ್ ಅಂತ ಕಾಮಿಡಿ ಮಾಡ್ತಾರಲ್ಲ ಅವ್ರ ಯೂಟ್ಯೂಬ್ ಚಾನಲ್ ಅಪ್ಪ ಎಂಟ್ ಪಾಪ
ಹಾ, ಬಾಯಿಲ್ ಆಚೆಗೆ.
ಬೇರೆಯವ್ರ್ದ ಎಂಟ್ ಪಾಪ ಆಗಿರೋದ್ ನೋಡ್ಬಿಟ್ಟು ನಮ್ಗೊಂಥರ ಅನ್ಸಿರುತ್ತಲ್ಲ.
ನಿಂಗೆ ಹೆಣ್ ಪಾಪ ಬೇಕಿತ್ತಾ? ಯಾಕೆ ಆಪ್ರೇಷನ್ ಮಾಡಿಸ್ಕೊಂಡೆ ಮತ್ತೆ?
ಸಾಕಪ್ಪ ಇವೆರಡೇ ಅಯ್ಯೋ ಅನ್ಸ್ತಿರೋದು. ಆಗ್ಬೇಕಾಯ್ತು ಅಂತ ಅಂದೆ, ಇವಾಗ ಬೇಕು ಅನ್ಸ್ತಾ ಇಲ್ಲ ಅಂದ್ರೆ ಒಂಥರ ಅನ್ಸುತ್ತೆ ಬೇಕಾಗಿತ್ತು ಅಂತ.
ಹ್ಞೂ, ಬೇಕು ಅಂತಿಲ್ಲ. ಹ್ಞೂ
ಇವಾಗೇನು
ನೋಡಿ ಗಾಯ್ಸ್, 11 ಗಂಟೆ ಆಗಿದ್ದೆ, ಅವಾಗಲೇ ತಿನ್ನೋಕ್ಕಾಗಲಿಲ್ಲ ಅಂದ್ಲು ಊಟ, ಇವಾಗ ಬೇಕು ಅಂತ ಕೇಳ್ತಾ ಇದ್ದಾಳೆ. ಈ ಥರ ಯಾರಾದರೂ ಇರ್ತಾರ? ಕಮೆಂಟ್ ಹಾಕಿ. ಏನ್ ಬೇಕು? ಏನು ಬೇಕು? ಚಪಾತಿನ ದೋಸೆನಾ? ಅವ್ನ ಖುಷಿ ನೋಡಿ ಗೈಸ್, ಏನು ಆಟ, ಒಂದು ಕಾಲಲ್ಲಿ ಆಟ ಆಡ್ತಾವ ನೀರು ಕುಡ್ಕೊಂಡು. ಮಕ್ಳಿಗೆ ಲೇಟ್ ಆಗುತ್ತೆ ಅಂತವ ಮಡಗಿರ್ತೀವಿ ನಾವು ದೋಸೆ ಸರಿನಾ. 2 ಡೇಸಿಗೆ 3 ಡೇಸಿಗೆ ಮಾಡಿ ಮಾಡಿ. ಇದು ನೆನ್ನೆದ ಮೊನ್ನೆದ ಇರ್ಬೇಕು ಮೋಸ್ಟ್ಲಿ, ಫ್ರಿಡ್ಜಲ್ಲಿತ್ತು, ಅದನ್ನೇ ಬಿಟ್ಕೊಡೋಣ. ಗಾಳಿ ಮಾತ್ರ ಕಿಟಕಿಯಿಂದ ಸಖತ್ತಾಗಿ ಬರ್ತಾ ಇದೆ.
ಅಪ್ಪಂಗಿಲ್ಲ, ಖಾಲಿ ಅಪ್ಪಂಗಿಲ್ಲ.
ಇಷ್ಟೊತ್ತಕ ನಾನು RCB match ನೋಡ್ತಾ ಇದ್ದೆ, ಹುಡುಗಿರ್ದು ಸೋತ್ಬಿಟ್ರು ಕೊನೆ ಬಾಲಲ್ಲಿ. ಅದನ್ನ ನೋಡ್ಬಿಟ್ಟು ಮಲ್ಕೊಳ್ಳೋಣ ಅಂತ ಹೋಗ್ತಿದ್ರೆ ನಮ್ಮ ನವಿ ಹೊಟ್ಟೆ ಅಂತ ಹೇಳಿದ್ರು. ನಮ್ಮ ಮನೇಲಿ ಮಾತ್ರ ಗೈಸ್ ಫಸ್ಟು ಒಂದು ಇಲ್ಲ 2 ದೋಸೆ ಚೆನ್ನಾಗಿ ಬರೋದೇ ಇಲ್ಲ. ಏನಕ್ಕೆ ಹಿಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ತವೆ ಹಾಳಾಗ್ಬಿಟ್ಟಿದೆ ಅನ್ಸುತ್ತೆ. ಒಂದು ದೋಸೆ 2 ದೋಸೆ ಆದಮೇಲೆ ಚೆನ್ನಾಗಿ ಬರುತ್ತೆ.
ವೆರಿ ಗುಡ್.
ನೋಡಿ, ಎರಡನೇ ದೋಸೆ ಚೆನ್ನಾಗಿ ಬಂತು. ನಮ್ಮ ಮಕ್ಕಳಂತೂ ಹಠ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತಿದ್ದೀನಿ ನೋಡಿ. ಎಷ್ಟೇ ಕಸ ಗುಡಿಸಿದ್ರು ನಮ್ಮ ನವಿ ನಮ್ಮ ಮಕ್ಕಳು ಗಲೀಜು ಮಾಡೋದು ಬಿಡಲ್ಲ. ಇವತ್ತಿನ ವೀಡಿಯೋಲಿ ಎಂಡ್ ಮಾಡ್ತಾ ನಿಮ್ಗೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಬಾಯ್ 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 ಖುಷಿ. ಇವ್ನು ಕೆಳಿ ಕಿಳಿಯಾಗ ಗೊತ್ತಾವನೆ, ನಮ್ಮ ನವಿ ಹಿಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಬಾಯ್.
ಬಾಯ್.